ಅಮ್ಮ, ಆಯ್ತಾ ಊಟ ಮಾಡ್ದಾ?
ಮಾಡಿಲ್ಲ ಕಣಪ್ಪ, ಈಗ ಮಾಡಬೇಕು. ಹೋಗು, ಅಕ್ಕಿ ಯಾಕೆ ಮಡ್ಗಿವ್ನಿ, ಮೊಸರು ತಂದು ಮಡ್ಗಿವ್ನಿ, ಹೋಗು ಊಟ ಮಾಡೋಗು ಮಗನೇ.
ಮಾಡ್ತೀನಿ ಸುಮ್ಕಿರೋ ಐಕ್ಲೆಲ್ಲ.
ಐಕ್ಲೆಲ್ಲ ಅತ್ತಾಗ ಆಡಕ್ಕೆ ಹೋಗವೆ, ಹೋಗವೆ ಅತ್ತಾಗೆ.
ಯಾಕೆ ಯಾಕೆ ಎದ್ದಲ್ದಾಗ ಮನ್ಗಳಲ್ಲಿ ಏನು ರೋಗ ಬಂದಿರೋದವಳಿಗೆ?
ಅಯ್ಯೋ ಹೋಗು, ಮ್ಯಾಕೆ ಎದ್ದಿಲ್ಲ ಹೆಣ್ಣು ಕಣ. ಹಾಳಾದ ಮುಂಡೆ ಯಾಕಾರು ಹೋದ್ನು ಹಬ್ಬಕ್ಕೆ, ಅದೇ ನೋಡಿದ್ರು ಕತ್ತೋ ಏನೋ ಹೆಣ್ಣು. ಅಯ್ಯೋಲೋ ಮಗ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ ಕಣಪ್ಪ. ಮನ್ಸತ್ವ ಅನ್ನೋದು ಮನ್ಸಿನಲ್ಲಿ ಇರಬೇಕು ಕಲ. ಅವಳು ಆ ಪಾಟಿ ನಡ್ತಾ ಮನ್ಗಿದ್ರು ನೀನು ವೆಣ್ಣ ಉಂಡ ತಿಂದ ಅಂತ ಮಾತಾಡ್ಸಕ್ಕಿಲ್ವಲ್ಲ ನೀನು. ಮನ್ಸ ಅಂದಮೇಲೆ ನಡಿಯ ಮನ್ಸ ಇರಗ್ದಾನೆ ಇದ್ದನ್ಲ, ಮನ್ಸ ಅಂದಮೇಲೆ ತಪ್ಪು ಮಾಡ್ದಾನೆ ಯಾರಿದ್ದೋರ್ಲ, ಯಾರಿದ್ದಾರೆ ಹೇಳು? ಬುದ್ಧಿ ಬೇಡವಾ ನಿನಗೆ? ಹೋಗು ಮಗ, ನಿನ್ನ ಬುದ್ಧಿ ಕಲಿಯಕ್ಕಿಲ್ಲ ಕತೆ ನೀನು. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು, ನೀನು ಬುದ್ಧಿ ಕಲಿಯಕ್ಕಿಲ್ಲ ಕಣ್ ಹೋಗು. ಚಂದವ ನೀನು ಕಲ್ತಿರೋ ಬುದ್ಧಿ ಸಾಟಿಗೂ ಹಿಡಿಯಕ್ಕಿಲ್ಲ ಕಲ ಮಗ ನನಗೆ. ಅಲ್ಲ ಮಾತಾಡ್ಸದ ಮೊಟ್ಟದ ಅಂದನೆ ಬಿಟ್ಟು ನೀನು ಹಿಂಗೆ ಆಡ್ತೀಯಲ್ಲ, ಹಿಂಗೆ ಆಟ ಸಾಧಿಸ್ತಾ ಕುಂತಿದೆಯಲ್ಲ, ಏನಾರು ಹೆಚ್ಚು ಕಮ್ಮಿಯಾಗಿ ಏನಾರ ಆದರೆ ಏನ್ಲ ಗತಿ? ಎಲ್ಲಾರ ಒಂದು ಹಾಸ್ಪಿಟ್ಲು ಕರ್ಕೊಂಡೋಗಿ ತೋರಮ್ಮ ಮಾಡಮ್ಮ ಅಂದನೆ ಬಿಟ್ಟು ನೀನು ನನ್ನ ಕೈಲಿ ಕಾಸು ಕೊಡ್ತೀಯೆ, ನನಗೆ ಎಲ್ಲಿ ಗಂಟ ಅಂತ ಕರ್ಕೊಂಡೋಗೋನೆ, ಎಲ್ಲಾರು ಯಾವ ಒಂದು ದೊಡ್ಡ ಹಾಸ್ಪಿಟ್ಲು ಕರ್ಕೊಂಡೋಗಿ ತೋರಿಸ್ತಾನೆ ಬಿಟ್ಟು ನೀನು ಹಿಂಗೆ ಆಡ್ತಾ ಕುಂತಿದೆಯಲ್ಲ ಸರಿಯಾ? ಹೋಗು, ಏನಾರು ಮಾಡ್ಕೋಗು, ನನಗೇನು. ಅಯ್ಯೋ ಶಿವ, ಈ ಸಾಯ ಗಂಟು ಈ ಗೋಳು ನೋಡಿ ನೋಡಿ ಸಾಕಾದಂಗೆ ಆಯ್ತದೆ ಕಣಪ್ಪ. ಈ ಗೋಳು ತಪ್ಪನಿಲ್ಲ, ಹಾಳಾದ ಮುಂಡೆಗೆ ನನಗೆ ಬಂದ್ಬಿಟ್ಟು ಹೊಂಟೋಗ್ಬಿಟ್ರೆ ಒಳ್ಳೆ ಕೆಲಸ ಆಯ್ತದೆ ಇವೆಲ್ಲನೂ ಕಣ್ಣಲ್ಲಿ ನೋಡೋಕ್ಕೆ. ಅಲ್ಲ ಏನೋ ತಪ್ಪಾಯ್ತು ಅನ್ಕೊಂಡು ಸಡನ್ನಾಗಿ ಬಂದಮೇಲೆ ಸಂಸ್ಬಿಟ್ಟು ದೊಡ್ಡ ಗುಣ ತೋರಿಸ್ಬೇಕು ಹೊರ್ತು ಈ ಥರ ಆಡೋದಲ್ಲ ಕಲ ಮಗ, ಈ ಥರ ಆಡೋದಲ್ಲ, ಹಿಂಗೆ ಆಟ ಸಾಧಿಸ್ಕೊಂಡು ನಿಂತ್ಕೊಳ್ಳೋದಲ್ಲ ನೀನು. ಹೋಗು, ಏನಾರು ಮಾಡ್ಕೋಗು, ನನಗೆ ಏನು ಹೆಂಗೋ ಮಕ್ಳು ತಾಯಾಗಿರ್ಲಿ ಅಂತ ನಾನು ಕರ್ಕ ಬಂದರೆ ನೀನು ಮಾತಾಡೋಕ್ಕಿಲ್ಲ ಅಂತ ನೀನು ನೋಡ್ಕೊಂಡು ಐಕ್ಳು ಮಾತಾಡೋಕ್ಕಿಲ್ಲ, ಅವಳಿಗೂ ಬೆಪ್ಪಂದಂಗೆ ಆಯ್ಕಿಲ್ವ? ಏನು ನಿನ್ನ ಕಷ್ಟ ಏನು ನಿನ್ನ ಸುಖ ಏನೋ ಅಂತ ಕೇಳ್ಬೇಕು ತಾನೆ. ಅಲ್ಲ ಏನೋ ತಪ್ಪು ಮಾಡಿದ್ಲು ಇಲ್ಲ ಅನ್ನಕ್ಕಿಲ್ಲ, ಅವಳು ತಪ್ಪೇಯ. ಎರಡು ಮಕ್ಕಳು ಬಿಟ್ಬಿಟ್ಟು ಗಂಡನ ಬಿಟ್ಕೊಟ್ಟು ಓದ್ಲು, ಏನು ಮಾಡೋಕ್ಕಾಗಕ್ಕಿಲ್ಲ. ನಿನಗೆ ಮಾತ್ಕೇನ್ಲ ಮಗ, ನೀನೇನು ಅವಳು ಕುಟೆ ಚಂದಾಗಿರು ಹಂಗಿರು ಹಿಂಗಿರು ಅಂತ ಹೇಳಕ್ಕಿಲ್ಲ. ಒಂದು ಪ್ರೀತಿಯಾಗಿ ಒಂದು ಮಾತು ನಿನ್ನ ಬಾಯಲ್ಲಿ ಬಂದರೆ ಆ ಹೆಣ್ಣು ಹುಷಾರಾದದೋ ಏನೋ ಅನ್ನೋದು ಒಂದು ಆಸೆ ಕಲ ಮಗ. ಅಷ್ಟು ಬಿಟ್ರಿ ಇನ್ನೇನು ಇಲ್ಲ. ಯಾಕ್ಲ ಹಿಂಗೆ ಅಡಿಗೆ ನೀನು? ಓಲ ಹೆಣ್ಣ ಮಾತಾಡ್ಸೋಲ, ಮಾತಾಡ್ಸೋಗು, ಹೊಟ್ಟೆ ಉರ್ಸ್ಬೇಡ ನನ್ನ ಕಲ ಮಗ, ಹೊಟ್ಟೆ ಉರ್ಸ್ಬೇಡ. ಹೋಗಪ್ಪ ಹೋಗು, ಒಂದು ಜೀವ ಹೋಗೋದು ಉಳ್ಸೋರು ಪುಣ್ಯ ಬರ್ತದೆ. ನೆನ್ನೆಯಿಂದ ಉಂಡೇ ಇಲ್ಲ ಹಸ್ಕ ಮನ್ಗಳೆ. ಹೋಗು ಮಗ ಹೋಗು.
ನೀನೇನೋ ಹೇಳ್ತೀಯಲ್ಲ, ನನಗೆ ಮನ್ಸು ಬರ್ಬಿಡ್ದವ ಮಾತಾಡ್ಸಕ್ಕೆ. ನನಗೆ ಎಷ್ಟು ಕೋಪತ್ತದು, ನನಗೆ ಎಷ್ಟು ಅನ್ಯಾಯ ಮೋಸ ಮಾಡಿದಳಮ್ಮ ಹೇಳ್ತೀಯಲ್ಲ ನೀನು, ನನಗೆ ಕೋಪತ್ತಕ್ಕಿಲ್ವಾ? ಯಾವ್ಯಾವ ಥರದಲ್ಲಿ ಮೋಸ ಮಾಡಿದ್ಲು ನೋಡು. ನಾನು ಏನು ಕಮ್ಮಿ ಮಾಡಿದೆ ಅವಳಿಗೆ? ತಂದಾಕ್ತಿತ್ತಿಲ್ವಾ? ಯಾಕೆ ಕೊಡೋದ್ಲು ಇವಳು? ಅವ್ನು ಯಾವನ ಕರ್ದ ಅಂತ ಓಡೋಗ್ಬಿಟ್ಲು ಅವಳನ್ನ. ಓಡೋಗಿರೋಳನ್ನ ನಾನೀಗ ನಾನು ಇರ್ತಿ ಅಂತ ಹೆಂಗೆ ಸ್ವೀಕಾರ ಮಾಡೋಣ ನಾನು ಹೇಳು?
ನೀನು ಎರ್ತಿ ಅಂತ ಸ್ವೀಕಾರ ಮಾಡು ಅಂತ ಹೇಳ್ತಾ ಇಲ್ಲಪ್ಪ, ಅದು ನಿನ್ನ ಬಿಟ್ಟಿದ್ದು ಆಯ್ತಾ? ಮಾತಾಡ್ಸ್ ಮಗ, ಆಯಿತು ತಪ್ಪಾಗದೆ ಇನ್ನೇನು ಮಾಡಿಯೇ ಲೋ. ಒಂದು ಜೀವ ಹೋದ್ರೆ ತರಕ್ಕಾದದ್ಲ ಹೇಳ್ತೀಯಲ್ಲ ಮಗ, ಒಂದು ಜೀವ ಹೋದ್ರೆ ಮತ್ತೆ ತರಕ್ಕಾದದ? ಹೋಗು ಮಗ ಹೋಗು, ಊಟನೂ ಉಂಡಂಗೆ ಮನ್ಗವಳೆ, ಹೋಗಿ ಹೇಳ್ಸ್ಬಿಟ್ಟು ಮಾತಾಡ್ಸೋಲ, ಮಾತಾಡ್ಸೋಗು.
ಸರಿ ಬಿಡು ಆಯಿತು, ಹಂಗಂತೀನಿ ಊಟ ಮಾಡುವಂತ. ನನಗೂ ಮನ್ಸದೆ ಕಣಮ್ಮ, ನಾನೇ ಚೆನ್ನಾಗಿ ನೋಡ್ಕೊತಿತ್ತಿಲ್ವ? ಕುಡಿದ್ರು ತಂದಾಕ್ತಿತ್ತಿಲ್ವ ನಾನು?
ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ತಂದಾಗ್ತಿದೆ ಕಣಪ್ಪ, ನೀನು ತಂದಾಗ್ತಿತ್ತಿಲ್ಲ ಅಂತಿತ್ತಿಲ್ಲ, ನಾನು ಅವಳು ಮುಂದ್ಗಡೆ ಹೇಳಿದ್ರೆ ಸಾದ್ರ ತಿಳ್ಕೊತಾಳೆ ಇನ್ನೂ ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದು. ತಂದು ಹಾಕಿದ್ರು ನೀನು ಒಂದು ದಿವಸ ನೆಮ್ಮದಿ ಕೊಡ್ತಿದ್ದಿಲ್ಲ. ಅವಳು ಕೇಳಿದ ತಂದು ಕೊಡ್ತಿದ್ದೆ, ಮನೇಲಿ ನೆಮ್ಮದಿ ಕೊಡ್ತಿದ್ದ. ಇವತ್ತಿದ್ದಂಗೆ ಅವತ್ತಿದ್ದಿದ್ರೆ ಯಾಕ್ಲ ಸಂಸಾರ ಹಾಳಾಯ್ತಿತ್ತು? ಅವಳು ಯಾಕ್ಲ ಇನ್ನೊಬ್ಬನ ಕುಟೋಡೋಯ್ತಿದ್ಲು? ತಪ್ಪು ನಿನ್ನಲ್ಲಿ ಮಡಿಕೊಂಡು ಮಾತಾಡಬೇಡ, ನೀನೇನು ಸಾಚವಾಗಿತ್ತಿದ್ದಿಲ್ಲ. ಕುಡ್ಕೊಂಡು ಕುಡ್ಕೊಂಡು ಬಂದಿರಾಗ್ಲೇ ರಾಮಾಯಣ ಮಾಡಿ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಕೊಡ್ತಿದ್ದಿಲ್ಲ. ತಂದಾಕ್ತಿದ್ದೆ, ತಿಂದಿದ್ದು ಮೈಗಿಡಿಯೋದು ಬೇಡವಾ? ನೀನು ತಂದಾಕ್ತಿತ್ತಿಲ್ಲ ಅಂತಿತ್ತಿಲ್ಲ ಕಣಪ್ಪ. ನೀನು ಬುದ್ಧಿ ಕಲಿನಿಲ್ಲ ಕಣ್, ಸುಮ್ ಕೂತ್ಕಲ್ಲ ಮಗ. ನೀನು ಹಂಗೆ ಆಡ್ತಿದೆ ಕಂತೆ. ಹೋಗೀಗ ಸುಮ್ಮನೆ ಜಾಸ್ತಿ ವಾದ ಮಾಡ್ಕೊಂಡು ನಿಂತ್ಕೋಬೇಡ, ಹೋಗಿ ಮಾತಾಡ್ಸೋಗು. ಏನು ಸೋತ್ರೆ ಸುಖ ಬಾಳು ಓಲ ಮಗ, ಹೋಗು. ನಿಂದ ಅಮ್ಮ ನಿನ್ನ ಕಾಲಿಗೆ ಬೀಳ್ತೀನಿ ಕಣಪ್ಪ. ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡ್ತಾಳೆ ಓಲ, ಸತ್ತೋಯ್ತಾಳೆ. ಹೋಗಿ ಮಾತಾಡ್ಸೋಗು ಮಗ, ಮಾತಾಡ್ಸೋಗು. ಅಯ್ಯೋ ಏನೋ ಅಳ್ಕ ಮಾಡಿದ ಕರ್ಮಕ್ಕೆ ಇಲ್ಲಿ ಗಂಟ ಅನ್ಬೋಸಿ ಸಾಕು, ಇನ್ಮೇಲೆ ಶಿಕ್ಷೆ ಕೊಡಬೇಡಕ್ಕಲ್ಲ ಮಗ. ಹೋಗಪ್ಪ ಹೋಗು, ಏನು ಮಾಡೋಕ್ಕಾಗಿಲ್ಲ. ನೀನು ಮಾತಾಡ್ಸೋಗು, ಊಟ ಮಾಡುವಂಥ ಒಂದು ಮಾತನ್ನು ಅಷ್ಟೇ ಸಾಕು, ಅವಳಿಗೆ ಅದೇ ಸಂತೋಷ ಆಯ್ತದೆ ಕಲ ಮಗ. ಹೋಗಪ್ಪ, ನನ್ನ ಮಾತು ಕೇಳಲ್ಲ ಮಗ.
ಸರಿ ಬಿಡು, ಆಯಿತು, ಹಂಗಂತೀನಿ. ಶಾಂತ ಶಾಂತ, ಯಾಕೆ ಹಿಂಗೆ ಊಟ ನುಂದಂಗೆ ಹಿಂಗೆ ಮನ್ಗಿದಿ? ಏನಾಗಿದೆ ನಿನಗೆ? ಎದಳು, ಹಾಸ್ಪಿಟ್ಲಿಗೆ ಹೋಗದ. ಎದ್ ನಡಿ, ರೆಡಿಯಾಗಿ ನಡಿ, ಹಾಸ್ಪಿಟ್ಲಿಗೆ ಹೋಗದ.
ಅಯ್ಯಪ್ಪ, ನನಗೆ ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ. ನಾನು ಮಾಡಿದ ಕರ್ಮಕ್ಕೆ ನಾನು ಸರಿಯಾಗಿ ಶಿಕ್ಷೆ ಕೊಟ್ಟವ್ರೆ ದೇವರು, ನಾನು ಅನುಭವಿಸ್ತೀನಿ. ಹೋಗಿ ಬೇಡಕತ್ತೆ ನನಗೆ. ನಿಮಗೆ ಅನ್ಯಾಯ ಮಾಡಿಬಿಟ್ಟೆ ನಾನು.
ಆಯ್ತು, ಈಗ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಈಗ ನಾನು ಅವೆಲ್ಲ ಮನ್ಸಲ್ಲಿ ಮಡಿಕೊಂಡಿಲ್ಲ. ಸುಮ್ಮನೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿ ಕಾಲ ಕಳೆಯೋದು ಕಲಿ. ಎದಳ ಮ್ಯಾಕೆ ಹೋಗಿ ನಡಿ, ಎದ್ ನಡಿ, ರೆಡಿಯಾಗಿ ನಡಿ, ಹೋಗದ. ಆಯಿತು, ಇನ್ನೇನು ಮಾಡೋಕ್ಕದದು? ಎಲ್ಲ ನಮ್ಮ ಹಣೆ ಬರ, ಏನೋ ಹಣೆ ಬರದಾಗಿತ್ತು, ಆಯಿತು. ಇನ್ಮೇಲಾರು ಚೆನ್ನಾಗಿರಕ್ಕಾಯ್ತದೆ. ನಡಿ. ಯಾಕೆ ಹಿಂಗೆ ಆಡ್ತಿದಿ? ಯಾಕೆ ಹುಷಾರ್ ತಪ್ಪಿದಿ? ಏನು ನೋಡಿದ್ರ ಕಂಡೆ? ಏನು ನೋಡಿದೆ?
ಏನೂ ಇಲ್ಲಕ್ಕ, ಸುಮ್ಕಿರಿ. ಮನಿಕಬೇಕು, ನಾನು ಮನಿಕಬೇಕು.
ಎದಳ, ಆಯಿತು, ನಡಿ, ಹಾಸ್ಪಿಟ್ಲಿಗೆ ಹೊಟ್ಟು ಬರೋದು ಅದೇನು, ಆಮೇಲೆ ಬಂದು ಮನೆ ಕಳಿವಂತೆ. ಎದಳು ನೀನು ಮ್ಯಾಕೆ ಕೂತ್ಕೊ ಇಲ್ಲಿ, ಊಟ ಮಾಡಿ ಒಂಚೂರೆ.
ನಾನು ಪಾಪಿ ಕಂಡ್ರಿ, ನಾನು ಪಾಪಿ. ನಿಮ್ಮಂಥ ದೇವರಂತ ಗಂಡಗೆ ಮೋಸ ಮಾಡಿದ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನಾನು ಸಂಸ್ಬಿಡಿ, ನನ್ನ ಸಂಸ್ಬಿಡಿ. ಯಾವತ್ತೂ ನಿಮಗೆ ಎರ್ತಿ ಆಗಕ್ಕೆ ಯೋಗ್ಯತೆ ಇಲ್ಲ. ನಾನು ಎರ್ತಿ ಆಗಕ್ಕೂ ನಾನು ಪ್ರಯತ್ನ ಪಡೋಕ್ಕಿಲ್ಲ. ನನಗೆ ಈ ಜೀವನನೇ ಬೇಡ ಅನ್ಸ್ಬಿಟ್ಟದೆ ನನಗೆ. ನಿಮಗೆ ಮಾಡಿದ ಅನ್ಯಾಯ ಮೋಸಕ್ಕೆ ಇವತ್ತಿಗೂ ನರ್ಕ ಅನ್ಭವಿಸ್ತಾ ಕುಂತೀವಿ ನಾನು. ನಾನು ಸಂಸ್ಬಿಡಿ. ನಾಯಿ ಮುಟ್ಟಿದ ಮಡಕೆ ಹಂಗೆ ಆಗದೆ ನನ್ನ ಪರಿಸ್ಥಿತಿ. ನಾನು ಸಂಸ್ಬಿಡಿ.
ಹಂಗನ್ಬೇಡ ಬಾಲೆ, ಆಯಿತು ಬಾ. ಏನೋ ನಮ್ಮ ಮನೆ ಬರಿತು, ಒಂದು ಕಂಟಕಾಯ್ತು, ಕಳ್ದೋಯ್ತು ಅನ್ಕೊಳ್ದ. ಇನ್ಮೇಲೆ ನೀನು ಚೆನ್ನಾಗಿ ನೋಡ್ಕೊತೀನಿ. ನೀನು ಹುಷಾರಾಗ್ಬಿಡು. ನೋಡು, ನನ್ನ ಮಕ್ಕಳು ತಾಯಿಯಾಗಿರು ನೀನು.
ರೀ, ನಾನು ಸಂಸ್ಬಿಟ್ರಿ. ನಿಮ್ಮಂಥ ಒಳ್ಳೆಯವ್ರಿಗೂ ನಾನು ಮೋಸ ಮಾಡಿಬಿಟ್ಟೆ. ನಾನು ಸಂಸ್ಬಿಡಿ.
ಆಯಿತು, ಎದಳು ಎದಳು ಈಗ. ಬಿಡು ನಿನ್ನ ಕಾಲಿಗ ಬಿಡು. ನಂದು ತಪ್ಪದೆ, ಹುಡ್ಕ ಬಂದು ನಿಂಗೆ ನೆಮ್ಮದಿ ಕೊಡ್ತಿದ್ದಿಲ್ಲ. ನನ್ನಲ್ಲೂ ತಪ್ಪದೆ, ನಾನೇನು ಸರಿ ಅಂತ ನಾನು ಹೇಳಕ್ಕಿಲ್ಲ. ಹೇಳು ಹೇಳು, ಆಯಿತು ನಡಿಯ. ಮನ್ಸು ಹಿಡ್ದಾನೆ ಇರಕ್ಕಿಲ್ಲ. ಸರಿ, ಇನ್ಮೇಲೆ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗೋದ ಮಕ್ಕಳ ಜೊತೆ, ಆಯಿತಾ? ಎದಳು ನಡಿ, ನಡಿ ನೀನು ಹಾಸ್ಪಿಟ್ಲಿಗೆ ಹೋಗೋದ.
ರೀ, ನಿಜವಾಗ್ಲೂ ನನ್ನ ಮೇಲೆ ಕೋಪ ಇಲ್ವಾ ನಿಮಗೆ? ನನ್ನ ಮೇಲೆ ಕೋಪ ಇದ್ರೆ ಹೊಡೆದ್ಬಿಡಿ, ಹೊಡೀರಿ ರೀ. ನೀವು ಆಡಿದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಯ್ತದೆ. ಹೊಡ್ದು ನನಗೆ ಹೊಡೀರಿ, ನಿಮ್ಮ ಕಾಲು ಕಟ್ಕೊತೀನಿ. ನಿಮ್ಗಿರೋ ಕೋಪನ ತೀರ್ಸ್ಕೊಬಿಡಿ. ನಿಮ್ದು ಅಮ್ಮಯ್ಯ ಅಂತೀನಿ. ಮಾತಾಡ್ದಾನೆ ಮಾತ್ರ ಇರಬೇಡಿ, ನನಗೆ ಇರೋಕ್ಕಾಯ್ಕಿಲ್ಲ.
ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತೇವ್ನಿ. ನೀವು ನನ್ನ ದೂರ ಮಾಡಬೇಡಿ ಕಣ್ರಿ, ಮಾತಾಡೋದು ಬಿಡಬೇಡಿ ನೀವು. ನನ್ನ ಕೊಟ್ಟು ಮಾತಾಡಿ ನೀವು, ನನಗೆ ಅಷ್ಟೇ ಸಾಕು, ನನಗಿನ್ನೇನು ಬೇಡ.
ಆಯ್ತು ಹೇಳು, ಎದಳು ನಿನ್ನ ಮ್ಯಾಕೆ. ನೋಡು ಸರಿ, ಇಷ್ಟು ದಿವಸ ಆಗಿದ್ದಾಯ್ತು, ಇನ್ಮೇಲೆ ನಾನು ನೀನಿಬ್ಬರು ಚೆನ್ನಾಗಿರೋದ, ಮಕ್ಳ ಜೊತೆ ನಿಮ್ಮದಿಗೆ ಅಮ್ಮ ನೋಡ್ಕೊಂಡು ಚೆನ್ನಾಗಿದ್ಬಿಡೋದ, ಆಯಿತಾ? ಹೇಳು ನೀನು, ಎದಳೀಗ, ಅಳ್ಬೇಡ ಹೇಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ ಭಗವಂತ, ಹೆಂಗೋ ಕಣಪ್ಪ, ಹೆಂಗೋ ಗಂಡು ಬಿಡ್ತು ಒಂದಾದ್ರಲ್ಲ, ನನಗಷ್ಟೇ ಸಾಕು, ಅಷ್ಟೇ ಸಾಕು. ದೇವರೇ ಕಾಪಾಡ್ಬಿಟ್ಟಲ್ಲಪ್ಪ, ಕಾಪಾಡ್ಬಿಟ್ಟಲ್ಲ ನೀನು, ನಮ್ಗಷ್ಟೇ ಸಾಕು ಕಣಪ್ಪ. ಒಂದಾಗಿ 100 ವರ್ಷ ಚಂದಾಗಿ ಬಾಳ್ರಪ್ಪ, ಒಂದಾಗಿ 100 ವರ್ಷ ಚಂದಾಗಿ ಬಾಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.